ಇಂದು ವರಮಹಾಲಕ್ಷ್ಮಿ ಹಬ್ಬವನ್ನ ನಾಡಿನೆಲ್ಲೆಡೆ ಬಹಳ ಸಡಗರ ಸಂಭ್ರಮದೊಂದಿಗೆ ಆಚರಿಸಲಾಗ್ತಾ ಇದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಎಂಎಲ್ಸಿ ಶರವಣ ಮನೆಯಲ್ಲಿಯೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನ ಅದ್ದೂರಿಯಿಂದ ಆಚರಿಸಿದ್ದು, ದೇವಿ ಮಹಾಲಕ್ಷ್ಮಿಗೆ ವಿಶೇಷ ಅಲಂಕಾರ ಮಾಡಲಾಗಿದೆ. ಬೆಳ್ಳಿ ಚಿನ್ನದ ವಸ್ತುಗಳನ್ನ ದೇವಿ ಮುಂದಿಟ್ಟು ಪೂಜೆ ಸಲ್ಲಿಸಲಾಗಿದೆ. ಈ ಬಾರಿಯ ಪೂಜೆಯಲ್ಲಿ ಸ್ಯಾಂಡಲ್ವುಡ್ನ ಹಿರಿಯ ನಟಿ ಪ್ರೇಮಾರನ್ನ ಮುಖ್ಯ ಅತಿಥಿಯಾಗಿ ಕರೆಸಿ ಅರಿಶಿನ ಕುಂಕುಮ ನೀಡಿದ್ರು.
ಇಲ್ಲಿ ನಾವು ಕೆಳಗಡೆ ಇಲ್ಲ. ಹಾಂ, ಕಣ್ಣು ಮೇಲೆ ನೋಡಿ.
ಇದೇ ಮೊದಲನೇ ಸತಿ ಸರ್ ಮನೆಗೆ ನಾನು ಬಂದಿರೋದು. ಸೊ ನಿನ್ನೆ ಫೋನ್ ಮಾಡಿದ್ರು ಅವರು, ಬನ್ನಿ ಅಂತ ಪೂಜೆಗೆ. ಸೊ ತುಂಬ ಖುಷಿ ಆಯಿತು ಪೂಜೆ. ಯಾಕೆಂದ್ರೆ ನಮ್ಮನೇಲಿ ವೆರಿ ಸಿಂಪಲ್ ಆಗಿ ಆಚರಿಸ್ತೀವಿ. ನಮಗೆ ಕೂರ್ಗೀಸ್ ಇದರಲ್ಲಿ ಹುತ್ರಿ ಹಬ್ಬ ಮತ್ತು ಕೈಕೋದ ಹಬ್ಬ ಅಂತ ಇರುತ್ತೆ. ನಮ್ಮಲ್ಲಿ ಅಷ್ಟು ಇದಾಗಿರಲ್ಲ, ಬಟ್ ಸಿಂಪಲ್ ಆಗಿ ವರಮಹಾಲಕ್ಷ್ಮಿ ಮಾಡ್ತೀವಿ. ಸೊ ಖುಷಿ ಆಯಿತು. ವರಮಹಾಲಕ್ಷ್ಮಿ ಫಸ್ಟ್ ಪೂಜೆಗೆ ಇಲ್ಲೇ ಬಂದಿರೋದು ನಾನು, ತುಂಬ ಖುಷಿ ಆಯಿತು.
ವರ್ಷ ಕೂಡ ಆಭರಣದ ಒಂದು ಅಲಂಕಾರ. ಈಶ್ವರ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ. ಆ ವಿಷ್ಣುಗೂ ಪ್ರಿಯವಾದ ಮಹಾಲಕ್ಷ್ಮಿಯನ್ನ ಆಭರಣಗಳಿಂದ ಅಲಂಕಾರ ಮಾಡೋ ಮೂಲಕ ಇವತ್ತು ನನ್ನ ಮನೆಗೆ ಬರಮಾಡ್ಕೊಂಡಿದ್ದೀನಿ. ಆ ತಾಯಿ ಜಗನ್ಮಾತೆ ಮಹಾಲಕ್ಷ್ಮಿ ಎಲ್ಲರ ಬಾಳಲ್ಲಿ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕೊಡ್ಲಿ ಅಂತೇಳಿ ವಿಶೇಷ ಪ್ರಾರ್ಥನೆ ಮಾಡಿ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಬ್ರಾಹ್ಮಣ ಮುಹೂರ್ತದಲ್ಲಿ ಈ ಒಂದು ಕೈಂಕರ್ಯಗಳನ್ನು ಈಡೇರಿಸಿದ್ದೀವಿ. ಬಹುಶಃ ತಾಯಿಯ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೀವಿ. ಇವತ್ತೇನು ಲೋಕಕ್ಕೆ ಕಲ್ಯಾಣ ಆಗಬೇಕು ವರ್ಷ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.